ಸ್ನೇಹಜೀವಿ ರಂಗಭೂಮಿ ಕಲಾವಿದರು, ಯಲಹಂಕ ಬಿಜೆಪಿ ಮುಖಂಡರು, ಬೂತ್ ಅಧ್ಯಕ್ಷರು ಹಾಗೂ ಬೆಳ್ಳಿ ಕಿರೀಟ ಪುರಸ್ಕೃತರಾದ ಶ್ರೀಯುತ ಎಚ್ ಜಯಣ್ಣರವರಿಗೆ ಜನ್ಮದಿನದ ಸಂಭ್ರಮಾಚರಣೆ. ಖಾಸಗಿ ಪಾರ್ಟಿ ಹಾಲ್ನಲ್ಲಿ ಸ್ನೇಹಿತರು, ಹಿತೈಷಿಗಳು, ಬಿಜೆಪಿ ಕಾರ್ಯಕರ್ತರು, ರಂಗಭೂಮಿ ಕಲಾವಿದರ ಜೊತೆಗೆ ಹಾಗೂ ಕುಟುಂಬಸ್ಥರೊಂದಿಗೆ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಬಿಜೆಪಿ ಮುಖಂಡರು ಪಾಲ್ಗೊಂಡು ಎಚ್ ಜಯಣ್ಣರವರಿಗೆ ಶುಭಾಶಯಗಳನ್ನು ಕೋರಿದ್ದಾರೆ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಸ್ನೇಹಿತರು, ನನ್ನ ಜೊತೆ ಸದಾ ಅರ್ಜುನನ ಪಾತ್ರದಲ್ಲಿ ಭಾಳ ಫೇಮಸ್ ಆಗಿ ಪಾತ್ರವನ್ನು ಅಭಿನಯಿಸ್ತಾ ಇದ್ದರು. ನಾನು ಭೀಮನ ಪಾತ್ರ ಮಾಡ್ತಿದ್ದೆ, ಅವರು ಅರ್ಜುನನ ಪಾತ್ರ ಮಾಡ್ತಾಯಿದ್ರು. ಸುಮಾರು ಒಂದು 60-70 ನಾಟಕಗಳನ್ನು ಅವ್ರ ಜೊತೆ ಅಭಿನಯಿಸಿದ್ದೀನಿ. KEBನಲ್ಲಿ ಕೆಲಸವನ್ನು ನಿರ್ವಹಿಸಿ ಅವ್ರಿಗೆ ತಾನೇ ರಿಟೈರ್ಡ್ ಆಗಿ ನಮ್ಮ ಭಾರತೀಯ ಜನತಾ ಪಾರ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರ ಹುಟ್ಟುಹಬ್ಬ ಇವತ್ತು ನಡೀತಾ ಇದೆ. ಅವರ ಸ್ನೇಹಿತರು, ಅಭಿಮಾನಿಗಳು ಎಲ್ಲ ಬಂದು ಇವತ್ತು ಇಂದ್ರಪ್ರಸ್ಥ ಹೋಟೆಲಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ನಮ್ಮ ಸ್ನೇಹಿತರಾದಂಥ ಜಯಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಭಗವಂತ ಅವ್ರಿಗೆ, ಅವ್ರ ಮನೆಯವ್ರಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಒಳ್ಳೇದಾಗಲಿ, ಶುಭವಾಗಲಿ.
ಎಲ್ರಿಗೂ ನಮಸ್ಕಾರ. ಯಲಹಂಕದ ಹಿರಿಯ ಮುಖಂಡರು, ಬಿಜೆಪಿಯ ನಮ್ಮ ಬೂತ್ ಅಧ್ಯಕ್ಷರು ಆದಂಥ ಬೆಳ್ಳಿ ಕಿರೀಟ ಪುರಸ್ಕೃತರಾದಂಥ ಜಯಣ್ಣವ್ರದ್ದು ಹುಟ್ಟುಹಬ್ಬ ಇವತ್ತು. ಅವರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಅವರ ಸಕಲ ಇಷ್ಟಾರ್ಥಗಳನ್ನು ಪೂರೈಸಲಿ ಅಂತ ನಮ್ಮ ವಾರ್ಡ್ ನಂಬರ್ 3 ಹಾಗೂ ಯಲಹಂಕ ನಾಗರಿಕರ ಕಡೆಯಿಂದ, ಬಿಜೆಪಿ ಕಡೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಬಯಸ್ತೇವೆ.
ನಮ್ಮ ಕಲಾವಿದರಾದಂಥ ಜಯಣ್ಣವ್ರದ್ದು ಹುಟ್ಟುಹಬ್ಬ ಇವತ್ತು, 69ನೇ ವರ್ಷದ್ದು. ಸೊ ಜಯಣ್ಣವ್ರಿಗಿನ ಇವತ್ತು ಆಕ್ಟಿವ್ ಆಗಿರೋದು ನಮ್ಮ ಸುಬ್ರಹ್ಮಣ್ಯ ನಾಯಕ್. ಯಾಕಂದ್ರೆ ನಾವು ಬರ್ಡೇ ಬಾಯ್ ಥರ ಕಾಣಿಸ್ತಾ ಇದ್ದಾರೆ. ಆ ಥರ ಸ್ನೇಹಿತರು ಇರಬೇಕು. ಅವ್ರು ನೋಡಿ ಅವರ ಹುಟ್ಟುಹಬ್ಬನ ಆರ್ಗನೈಸ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಲಾವಿದರು ಬಂದಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದಗಳು ಹೇಳಿ, ಜಯಣ್ಣವ್ರು ಇನ್ನೂ 100 ಕಾಲ ಬದುಕಲಿ, ಅವರ ಸೇವೆ ನಮ್ಮ ಬಿಜೆಪಿ ಪಕ್ಷಕ್ಕೂ ಇರಲಿ ಮತ್ತು ಅವರು ಸದಾ ಆರೋಗ್ಯ, ಐಶ್ವರ್ಯ ಕೊಡಲಿ ದೇವರು ಅಂತೇಳಿ ಈ ಮುಖಾಂತರ ಕೇಳಬೇಕು.
ಈ ದಿನ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಬೂತ್ ಅಧ್ಯಕ್ಷ, 160ನೇ ಬೂತ್ನ ಅಧ್ಯಕ್ಷರಾದಂಥ ಜಯಣ್ಣ ಅವರ ಹುಟ್ಟುಹಬ್ಬ. ಅವರು ಕಲಾವಿದರು, ಅದೇ ರೀತಿ ನಿಷ್ಠಾವಂತ ಕಾರ್ಯಕರ್ತರು, ಪಕ್ಷಕ್ಕಾಗಿ ಸದಾ ಸೇವೆ ಮಾಡಿಕೊಂಡಿದ್ದಾರೆ. ನಾನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಾಗೂ ಕಾರ್ಯಕರ್ತರ ಪರವಾಗಿ ಅವರಿಗೆ ನಾನು ಶುಭ ಕೊಡ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಆತ್ಮೀಯ ಸ್ನೇಹಿತರಾದಂಥ ಜಯಣ್ಣವರ ಹುಟ್ಟುಹಬ್ಬ. ಸುಮಾರು ನಾವು 40 ವರ್ಷದಿಂದ ಸ್ನೇಹಿತರುಗಳು. ಒಂದೇ ಅವರು KEB ಬೆಸ್ಕಾಮಲ್ಲಿ ಸುಮಾರು 37ರಿಂದ 38 ವರ್ಷ ಸರ್ವಿಸ್ ಮಾಡಿ, ಸೋಷಿಯಲ್ ವರ್ಕಲ್ಲಿ ಸಂಘಟನೆಯಲ್ಲಿ ಅಧ್ಯಕ್ಷರಾಗಿ ಕೆಲವಾರು ಜನಗಳಿಗೆ ಉದ್ಯೋಗವನ್ನು ಕೊಡಿಸ್ಕೊಟ್ಟಿದ್ದಾರೆ. ಮನೋಭಾವ ಅಂತ ಉಳ್ಳವರು, ಮನಸ್ಸಿನಲ್ಲಿ ಯಾವುದೋ ಒಂದು ಕಲ್ಮಶ ಇಲ್ಲದಂತಹ ಕೆಲಸ ಮಾಡುವಂಥ ವ್ಯಕ್ತಿ. ಅವರಿಗೆ ಇವತ್ತು ಹುಟ್ಟುಹಬ್ಬ. ಜೊತೆಯಲ್ಲಿ ನಾನು ಇಲ್ಲಿ ಸಂಘಟನೆಯಲ್ಲಿ ಇದ್ದಾಗ ನಾನು ಅವರಿಗೆ ನಮ್ಮ BJPಯ ಮುಖಂಡರಾಗಿ, ಒಂದು ಬೂತ್ ಅಧ್ಯಕ್ಷರಾಗಿ ಸಮಾಜದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಹಾನೆಸ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ದೇವರು ಹೆಚ್ಚಿನ ಒಂದು ಆರೋಗ್ಯ, ಅವರ ಐಶ್ವರ್ಯ, ಅವರ ಇದೇ ಥರ ಒಂದು ಸಾಮಾಜಿಕ ಕಳಕಳಿಯಲ್ಲಿ ಮುಂದುವರಿಸಲಿ ಅಂತಂದ್ಬಿಟ್ಟು ನಾನು ಈ ದಿನ ಅವರಿಗೆ ಹೃತ್ಪೂರ್ವಕವಾದ ನನ್ನ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ನಾನು ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಇಟ್ಟಿರಲಿಲ್ಲ. ನಾವು ಹೇಳ್ದಂಥ ಎಲ್ಲ ಪ್ರಮುಖರು, ಎಲ್ಲ ನಮ್ಮ ಸ್ನೇಹಿತರು, ಮಹಿಳೆಯರು ಎಲ್ಲ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಇದಕ್ಕಿನ್ನು ಸಂತೋಷ ಇನ್ನೇನು ಬೇಕಾಗಿಲ್ಲ. ಇದಕ್ಕೆ ರೂವಾರಿಗಳು ನಮ್ಮ ಸುಬ್ರಹ್ಮಣ್ಯ ನಾಯಕು, ನಮ್ಮ ವಸಂತ್ ಕುಮಾರ್, ಮತ್ತೆ ನಮ್ಮ ಪೇಪರ್ನವರವರು ಇನ್ನೂ ಬಂದಿಲ್ಲ, ಉಮೇಶ್ ಅಂತ. ಅವರೆಲ್ಲ ಬಂದು ನನ್ನ ಮುಂದೆ ನಿಂತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟವ್ರೆ. ಅವ್ರಿಗೆ ಮೊದಲೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.